ವೀಕ್ಷಕರೇ ನಮಸ್ಕಾರ, ನಾನು ಚಂದ್ರಶೇಖರ್ ಲಿಂಬೆಕೊಂಡ, ಕೃಷಿ ಸಂಗಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತಿಸ್ತಾ, ಇವತ್ತಿನ ದಿವಸ ನಮ್ಮೊಂದಿಗೆ ನಟರಾಜರವರು ನಮ್ಮ ಪಕ್ಕ ತೋಟದವರು ಇದ್ದಾರೆ. ಅವರು ಸಾಕಷ್ಟು ಸರಿ ನಮಗೆ ಫೋನ್ ಮಾಡಿ ಕೇಳಿದರು, ನೀವೇ ಬನ್ನಿ ಒಂದು ಸರಿ ಅಂತ ಹೇಳಿ ವಿಚಾರ ನಾನು ಹೇಳಿದೆ. ಕಾರಣ ಇಷ್ಟೇ, ಈಗ ಕಾಳುಮೆಣಸು ಸೊರಗು ರೋಗ ಬರ್ತಾ ಇದೆ. ಅಂದರೆ ಸೊರಗು ರೋಗ ಅಂದರೆ ಎಲೆ ಕೆಂಪಾಗ್ತಿದೆ, ಸಾಮಾನ್ಯ ಜನ ಎಲ್ಲ ಸೊರಗು ರೋಗ ಅಂತ ತಿಳ್ಕೊಳ್ತಾ ಇದ್ದಾರೆ. ಅದು ನಿಮ್ಮ ತೋಟದಲ್ಲಿ ಬರ್ತಾ ಇದೆ ನಟರಾಜರೇ?
ಹೌದು ಸರ್, ಈಗ ನಾನು ಅದ್ರ ಬಗ್ಗೆನೇ ನಿಮ್ಮಲ್ಲಿ ಮಾಹಿತಿ ಏನಂತ ತಿಳ್ಕೊಳ್ಳೋಣ ಅಂತ.
ಹಾಂ,
ಸರ್ವಸಾಮಾನ್ಯವಾಗಿ ನವೆಂಬರ್ ಡಿಸೆಂಬರಲ್ಲಿ ಕಾಳುಮೆಣಸು ಸೊರಗು ರೋಗ ಕಂಡು ಬರ್ತಾ ಇತ್ತು.
ಕಂಡು ಬರ್ತಾ ಇತ್ತು. ಹೌದು ಹೌದು.
ಈಗ ನೋಡಿ ನಮ್ಮ ತೋಟದಲ್ಲಿ ಈ ಥರ ಕೆಂಪಾಗಿ ಅರಿಶಿನಾಗಿ ಎಲೆ ಉದುರೋದು, ಕಾಳು ಉದುರೋದು ಈಗ ಆಗ್ತಾ ಇದೆ.
ಈ ಹಾಂ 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 ಎಲ್ಲ ಹಾಂ
ಇದಕ್ಕೆ ಏನು ಔಷಧಿ ಅಥವಾ ಮೆಡಿಸಿನ್ ಪರಿಹಾರ ಏನಿದೆ, ಇದಕ್ಕೆ ಯಾಕೆ ಬರುತ್ತೆ ಅಂತ ಸಂಬಂಧ ಏನಿದೆ?
ಹಾಂ ಹಾಂ ಸೊರಗು ರೋಗಕ್ಕೂ ಇದಕ್ಕೂ ಸಂಬಂಧ ಇದೆ ಅಂತೇಳಿ ನಿಮಗೆ ಡೌಟ್ ಆಗಿದೆ ಅಲ್ವಾ?
ಹೌದು, ಡೌಟ್. ಹೌದು.
ಅದೇ ಒಳ್ಳೆ ಪ್ರಶ್ನೆ.
ಹಾಂ
ನೋಡಿ, ಸೊರಗು ರೋಗನೇ ಬೇರೆ, ಇದು ಈ ಮಿಲಿಬಗ್ಗು ಅಂತ ನಾವು ಹೇಳ್ತೀವಲ್ಲ, ನಾವು ಮಿಲಿಬಗ್ಗು ಅನ್ನೋದ್ರ ಬಗ್ಗೆ ನಾವು ವಿವರಣೆ ಕೊಟ್ಟಿದ್ವಿ ಮೊದಲು ನಿಮಗೆ ನಾವು ಮೊದಲೊಂದು ಸರಿ ನಾವು ಹೇಳಿದ್ದೀವಿ, ಹೇಳಿದ್ದೀವಿ ಯಾವಾಗ ಬರುತ್ತೆ ಹೇಗೆ ಬರುತ್ತೆ ಅಂತೇಳಿ.
ಹಾಂ ಹ್ಞೂ ಗೊತ್ತಾಯ್ತು. ಹೌದು ಹೌದು, ಹಿಂದೊಮ್ಮೆ ಹೇಳಿದಿರಿ. ಹ್ಞೂ,
ಇದು ಏನಾಗ್ತದೆ ಅಂತ, ಭೂಮಿಯಲ್ಲಿ ತೇವಾಂಶ ಕಡಿಮೆ ಆದಾಗ, ಅಂದರೆ ಮಳೆ ಸ್ವಲ್ಪ ಕಡಿಮೆ ಆದಾಗ ಶುರುವಾಗ್ತದೆ.
ಕಡಿಮೆ ಆದಾಗ. ಹ್ಞೂ,
ಆ ಹಿಮ ಮತ್ತು ಮಳೆ ಸ್ವಲ್ಪ ಬರ್ತದೆ, ಡ್ರಿಸ್ಲಿಂಗ್ ಬರ್ತಾ ಇರುತ್ತೆ, ಅಂದರೆ ಹನಿ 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 ಚೂಚೂರು ಬರ್ತಾ ಇರಬೇಕಾದ್ರೆ ಇದು ಶುರುವಾಗೋದು. ಆಮೇಲೆ ಕೊನೆ ಯಾವಾಗ ಅಂದರೆ ಅತಿ ಬಿಸಿಲಾದರೂ ಕೊನೆ ಆಗುತ್ತೆ ಇದು.
ಗೊತ್ತಾಯ್ತು
ಈಗೇನಾಗ್ತಂತಂದರೆ ಇಬ್ಬನಿ ಬರುತ್ತಲ್ಲ, ಆ ಇಬ್ಬನಿಗೆ ಎಲೆ ಮೇಲೆ ಇರುತ್ತೆ.
ಗೊತ್ತಾಯ್ತು
ಅದೇನಾಗುತ್ತೆ, ಪಸೆಯನ್ನು ನೋಡಿಕೊಂಡು ಅದರ ನೀರಿನ ತೇವಾಂಶ ನೋಡ್ಕೊಂಡು ನೋಡಿಕೊಂಡು ಒಳಗಡೆ ಹೋಗ್ತದೆ ಅದು.
ಗೊತ್ತಾಯ್ತು. ಹ್ಞೂ ಹೌದು, ಆಳಕ್ಕೆ ಹೋಗ್ತದೆ.
ಈಗ ಪಸೆ ಮೇಲೆ ಇಲ್ಲಿ ಇದ್ದರೆ ಆಳಕ್ಕೆ ಹೋಗ್ತದೆ. ಅದು ಎಲ್ಲಿ ಆಳ ಇದೆ? ಮಣ್ಣಿಂದ ಮೇಲ್ಕಡೆ ನೋಡಿ, ಈ ಭಾಗದಲ್ಲಿ ಇರುತ್ತೆ. ನಾವು ಈ ಸರಿ ಏನು ಮಾಡಿದ್ದೀವಿ ಅಂತ ಹೇಳಿ ನೋಡಿ, ಇಲ್ಲಿ ನೋಡಿ, ಇಲ್ಲಿದೆ ಮಿಲಿಬಗ್, ಇಲ್ಲಿ ಕಾಣ್ತಾ ಇದೆ ನೋಡಿ, ಬಿಳಿ ಕಾಣ್ತಾ ಇದೆ.
ಗೊತ್ತಾಯ್ತು. ಹಾಂ ಹಾಂ
ಇದಕ್ಕೆ ನಾವು ಏನು ಮಾಡಿದ್ದೀವಿ, ನಾವು ಫಸ್ಟು ಒಂದು ಸರಿ ಈ ತೋಟಕ್ಕೆ ನಾವು 6 ಎಕರೆಗೆ ಹೊಡಿಲಿಲ್ಲ ಏನು ಮದ್ದು.
ಗೊತ್ತಾಯ್ತು
ನಾವು ಆ ಕಡೆ ಎಲ್ಲ ತೋಟ ಹೊಡೆದಿದ್ವಿ, ಇದು ಹೊಡಿಲಿಲ್ಲ. ಇದು ಸ್ವಲ್ಪ ಕಾಯಿಲೆ ಜಾಸ್ತಿ ಬಂತು ಮಿಲಿಬಗ್ಗಿಂದಾಗಿ.
ಗೊತ್ತಾಯ್ತು
ಇದನ್ನು ನಾವು ಟೆಸ್ಟಿಗೋಸ್ಕರ ಇಟ್ಕೊಂಡಿದ್ದು, ಪರೀಕ್ಷೆ ಮಾಡೋಕ್ಕೆ, ಅಧ್ಯಯನ ಮಾಡೋಕ್ಕೋಸ್ಕರ ನಾವು ಈ ಥರ ಇದು ಸರಿ ಒಂದು ಸ್ಪ್ರೇ ಮಾಡಿದ್ವಿ. ಅಂದರೆ ಮಿಲಿಬಗ್ಗಿಂದು ಸ್ಕಿಪ್ ಮಾಡಿದ್ದೀವಿ ನಾವು, ಹೊಡಿಲಿಲ್ಲ.
ಗೊತ್ತಾಯ್ತು. ಹಾಂ
ಈ ಮಿಲಿಬಗ್ಗು ನಾವು ಮೊನ್ನೆ ಏನು ಮಾಡಿದ್ವಿ, ಮಿಲಿ ಬಂದ ತಕ್ಷಣ ಇದಕ್ಕೆ ನೀವು ಆ ಮಿಲಿಬಗ್ಗು ಈ ನೆಲಕ್ಕೆ ಒಳಗಡೆ ಹೋಗುತ್ತಲ್ಲ ನೋಡಿ, ಆವಾಗ ಕಂಡ ತಕ್ಷಣ ಏನು ಮಾಡಿದ್ವಿ ನೋಡಿ, ಇದರಲ್ಲೆಲ್ಲ ಒಳಗಡೆ ಬೇರನ್ನು ಇದು ಮಾಡಿದೆ, ಅದು ಡ್ಯಾಮೇಜ್ ಮಾಡಿದೆ ಒಳಗಡೆ.
ಹ್ಞೂ, ಯಾವ ಮೆಡಿಸನು? ಗೊತ್ತಾಯ್ತು, ಮಾಡಿದೆ.
ಇದರಿಂದ ಅರ್ಧ ಇಂಚು ಒಳಗಡೆ ಇರುತ್ತೆ, ಈ ಮಣ್ಣಿಂದ ಅರ್ಧ ಇಂಚು ಒಳಗಡೆ, ಕಾಲು ಇಂಚು ಒಳಗಡೆ ಇರುತ್ತೆ.
ಗೊತ್ತಾಯ್ತು.
ಇದಕ್ಕೆ ನಾವು ಮೊನ್ನೆ ಏನು ಮಾಡಿದ್ದೀವಿ ಅಂತಂದರೆ, ಈ ಟೊಮೆಟೊ ಅಂತ ಕೇಳಿದರೆ ನೀವು ಗೊತ್ತಾ, ಫೆರಡಾನು ಪ್ಯೂರಾನ್ ಅಂತ ಹೇಳ್ತಾರೆ, ಕಾರ್ಬೋಫ್ಯೂರಾನ್ ಅಂತ ಹೇಳ್ತಾರೆ.
ಟೊಮೆಟೊ ಗೊತ್ತು ಗೊತ್ತು, ಕೇಳಿ. ಹಾಂ ಹೌದಾ, ಹೌದು,
ಅದನ್ನು ನಾವೇನು ಮಾಡಿದ್ದೀವಿ, ಅದನ್ನು ಹಾಕಿ ಅದಕ್ಕೆ ಒಂದೊಂದು ಕೊಟ್ಪಣ ನೀರನ್ನು ಹಾಕ್ಸಿದ್ದೀವಿ ನಾವು.
ಗೊತ್ತಾಯ್ತು ಸರ್. ಹಾಂ, ಅದು ಕರಗಿ ಸ್ಪ್ರೆಡ್ ಆಗುತ್ತೆ.
ಅದು ಸ್ವಲ್ಪ ಏನಾಗ್ತದೆ, ದೂರ ಹೋಗೋದಿಲ್ಲ, ವಾತಾವರಣಕ್ಕೆ ಡೈಲ್ಯೂಟ್ ಆಗೋದಿಲ್ಲ, ಗಾಳಿಗೆ ಹೋಗೋದಿಲ್ಲ.
ಹ್ಞೂ, ಗೊತ್ತಾಯ್ತು.
ಇಲ್ಲೇ ಏನಾಗುತ್ತೆ, ಅದು ಸ್ವಲ್ಪ ದಿವಸ ಇಲ್ಲೇ ಕೆಲಸ ಮಾಡುತ್ತೆ. ಆವಾಗ ಅದು ಮಿಲಿಬಗ್ ಅದು ಸತ್ತೋಗಿದೆ.
ಸತ್ತೋಗಿದೆ. ಹೌದು ಹೌದು,
ಹಾಗಾಗಿ ಇದೇನೋ ಸ್ವಲ್ಪ ಕಲರ್ ಬಂದಂಗೆ ಕಾಣುತ್ತೆ. ಇದು ಇದಕ್ಕಿಂತ ಸ್ವಲ್ಪ ಕಲರ್ ಡಲ್ ಆಗಿತ್ತು, ಇದಕ್ಕಿಂತ ಸ್ವಲ್ಪ ಕಲರ್ ಜಾಸ್ತಿ ಬಂದಂಗೆ ನಿಮಗೆ ಕಾಣುತ್ತೆ.
ಗೊತ್ತಾಯ್ತು.
ಇದಕ್ಕೂ ಸೊರಗು ರೋಗಕ್ಕೂ ಸಂಬಂಧ ಇಲ್ಲ.
ಸೊರಗು ರೋಗಕ್ಕೂ ಇದು ಸಾಯಿಸಿದೆ.
ಅಂದರೆ ಇದು ನಿಧಾನ ಸಾಯುತ್ತೆ, ಇದು ಸಾಯುತ್ತೆ. ಅಂದರೆ ಇದು ಜಾಸ್ತಿ ಆದರೆ ನಾವು ಈಗ ಕಂಟ್ರೋಲ್ ಮಾಡಿದರೆ ಖಂಡಿತ
ಮೆಲಿಬೊಗ್ಗು ಹಾಂ, ಸೊರಗು ರೋಗನೇ ಬೇರೆ, ಇದೇ ಬೇರೆ.
ಇದೇ ಬೇರೆ, ಇದೇ ಬೇರೆ, ಇದೇ ಬೇರೆ, ಇದೇ ಬೇರೆ.
ಸೊರಗು ರೋಗ ಅಂದರೆ ಬರೋದಿಲ್ಲ.
ಅಂದರೆ ಈಗ ಸೊರಗು ರೋಗ ಬರೋದಿಲ್ಲ, ಬರೋದಿಲ್ಲ. ಯಾವಾಗ ಅಕ್ಟೋಬರ್, ನವಂಬರ್, ನಿಮಗೆ ಡಿಸೆಂಬರ್ 15 ತನಕ ಜಾಸ್ತಿ ಅಂತ ಹೇಳ್ಬೋದು. ಅದ್ರ ಮೇಲೆ ಸೊರಗು ರೋಗ ಬರಲ್ಲ. ಈಗ ಬರ್ತಕ್ಕಂಥದ್ದು ಹೆಚ್ಚೆಲ್ಲ ಇದು ಮಿಲಿಬಗ್ಗಿಂದಾಗಿ ಈ ಥರ ಬರ್ತಾ ಇರೋದು.
ಮಿಲಿಬಗ್ಗಿಂದು.
ನಿಮಗೆ ಮಿಲಿಬಗ್ಗನ ಬೇಕಾದ್ರೆ ನಾವು ನೈಜ ತೋರಿಸ್ಬೋದು ನಾವು. ಬನ್ನಿ ನೋಡಿಲ್ಲಿ, ಇದು ಮಿಲಿಬಗ್ ನೋಡಿ.
ಹಾಂ ಹಾಂ ಮಿಲಿಬಗ್ಗು.
ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಹಾಂ ಹಾಂ ಓಕೆ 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 ಕಾಣುತ್ತೆ ಕಾಣುತ್ತೆ.
ಈ ಕಾಣುತ್ತೆ ನಿಮಗೆ ಇದು ಇದು ಹಾಂ ಹಾಂ ಇದು ನೋಡಿ, ಇದು ಕಾಣುತ್ತಾ?
ಓಕೆ ಓಕೆ ಹಾಂ ಹಾಂ
ಹಾಂ, ಇದೇನಾಗುತ್ತೆ, ನಾವು ಇದಕ್ಕೆ ಔಷಧಿ ಹೊಡಿಲಿಲ್ಲ, ಎಲೆಗೆ ಹೊಡಿಲಿಲ್ಲ.
ಹಾಂ
ನಾವು ಇದನ್ನು 6 ಎಕರೆ ನೋಡೋಣ ಅಂತೇಳಿ ಅಧ್ಯಯನ ಮಾಡೋಣ ಅಂತ ಬಿಟ್ಟಿದ್ದು.
ಬಿಟ್ಟಿದ್ರಿ.
ಹಾಂ, ಇದು ನೋಡಿ, ಇದರೆಲ್ಲ ಮಿಲಿಬಗ್ಗಕ್ಕೆ ಡಿಸ್ಪೆಸ್ ಆಗಿದೆ.
ನೋಡಿ ನೋಡಿ ಇಲ್ಲಿ.
ಹಾಂ, ಇದೇನ?
ಹಾಂ ಹ್ಞೂ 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 ಹ್ಞೂ
ಹಾಂ, ಇದು ಹೌದು ಹೌದು, ನೋಡಿ ನೋಡಿ. ಹಾಂ, ಇದೇನಾಗುತ್ತೆ, ಖಂಡಿತ ಬಡ್ಡೆಗೆ ನೀರು ಪಸೆ ಕಡಿಮೆ ಆದಂಗೆ ನೀರು ಹೋಗುತ್ತೆ.
ಹಾಂ ಬುಡಕ್ಕೆ ಹೋಗುತ್ತೆ.
ಹಾಂ, ಮತ್ತು ಈ ಥರ ಕಾಳು ಮೆಣಸು ಉದುರುತ್ತೆ ನೋಡಿ, ನಿಮ್ಗೆ ತುಂಬ ಲಾಸ್ ಆಗುತ್ತೆ ಇದು. ನೋಡಿ, ಇದು ಉದುರಿದೆ ಇದು.
ಗೊತ್ತಾಯ್ತು.
ಹಾಂ, ಇದು ಬಡ್ಡಿ ಬಳ್ಳೆ ಕಪ್ಪಾಗಿ ಉದುರಿದೆ ನೋಡಿ.
ಹಾಂ ಹ್ಞೂ ಹ್ಞೂ ನೋಡಿ ಇದು ನೋಡಿ, ಇದು ಇದು ಹಾಂ
ಹಾಗಾಗಿ ಹಾಂ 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 ಇದು ಇದು ಹೌದು ಹೌದು ಹೌದು, ಇದು ಬಡ್ಡೆಗೆ ಹೋಗುತ್ತೆ. ಬಡ್ಡೆಗೆ ಹೋದಾಗ ತಕ್ಷಣ ಕೆಂಪಾಗುತ್ತೆ. ಇದು ಬಿಸಿಲಿಗೆ ಸಾಯುತ್ತೆ, ಅತಿಯಾದ ಮಳೆಗೂ ಸಾಯುತ್ತೆ ನಿಮಗೆ, ಸಾಯುತ್ತೆ ಸಾಯುತ್ತೆ.
ಸಾಯ್ತದೆ ಸಾಯ್ತದೆ,
ಇದಕ್ಕೆ ನನ್ನ ಲೆಕ್ಕಾಚಾರದಲ್ಲಿ ಈಗ ಅಂತಂದರೆ, ಈಗ ಬೇರೆಲ್ಲ ಔಷಧಿ ಹೊಡೆದ್ರೆ ಏನಾಗ್ತದೆ, ಇದ್ರ ಕಾಳು ಮೆಣಸಿನ ಮೇಲೆ ಪರಿಣಾಮ ಆಗ್ತದೆ, ಕಾಳು ಮೆಣಸಿನ ಮೇಲೆ ವಿಷ ಆಗುತ್ತೆ.
ಪರಿಣಾಮ ಬೀಳ್ತದೆ.
ಅದಕ್ಕೆ ಬಡ್ಡೆಗೆ ಜಾಸ್ತಿ ಡ್ಯಾಮೇಜ್ ಮಾಡೋದ್ರಿಂದ ಬಡ್ಡೆನ ನಾವೇನು ಮಾಡಬೇಕು, ಬಡ್ಡೆಗೆ
ಹ್ಞೂ ಬುಡಕ್ಕೆ ಅದರ ಬೀಳಿನ ಬುಡ ಏನಿದೆ ಅಲ್ಲಿಗೆ
ಇದಕ್ಕೆ ಟೊಮೆಟೊ ಅಥವಾ ಕಾರ್ಬೋಫಿರನ್ ಅಂತ ಹೇಳ್ತೀವಲ್ಲ ನಾವು, ಅದನ್ನು ಹಾಕಿ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಅದಕ್ಕೆ ನೀರು ಹಾಕಿದರೆ ಸಾಕಾಗುತ್ತೆ.
ಗೊತ್ತಾಯ್ತು,
ಅಲ್ಲಿ ಸುಮಾರು ದಿವಸ ಇರುತ್ತೆ ಅದು, ಮತ್ತು ಅದು ಏನೋ ಮಿಲಿಬಗ್ಗು ಸತ್ತೋಗುತ್ತೆ ಸತ್ತೋಗುತ್ತೆ.
ಸತ್ತು ಹೋಗ್ತದೆ.
ಇದಕ್ಕೆ ಪರಿಣಾಮ ಕೆಲಸ ಮಾಡುತ್ತೆ ಅಂತ ಹೇಳ್ತಕ್ಕಂಥದ್ದು ನನ್ನ ಈಗ ಅನುಭವ ಮಾಡ್ಕೊಳ್ತಾ ಇದ್ದೀನಿ ನಾನು.
ಗೊತ್ತಾಯ್ತು.
ನಾನು ಮೊನ್ನೆ ಹಾಕಿದ್ದೀನಿ ಮಿಲಿ ಬಗ್ಗೆ ಔಷಧಿ, ಇದಕ್ಕೊಂದು ಸರಿ ಹಾಕಿದ್ದೀನಿ.
ಹಾಂ
ಹಾಗಾಗಿ ಅದರಿಂದಾಗಿ ಇದು ಎಷ್ಟು ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾ ನನ್ನ ನಂಬಿಕೆ. ನೋಡಬೇಕಿನ್ನು.
ಓಕೆ ಸರ್, ಧನ್ಯವಾದ.
ಧನ್ಯವಾದಗಳು.
Thank you sir. ನಿಮ್ಮ.